ಅಗಸಬಾಳ ಗ್ರಾಮದಲ್ಲಿ ಅಂಬೇಡ್ಕರ್ ಫೋಟೋ ವಿಚಾರವಾಗಿ ತಪ್ಪು ತಿಳುವಳಿಕೆಯಿಂದಾಗಿ ಸುಳ್ಳು ಸುದ್ದಿ ಹರಡುತ್ತಿದ್ದು, ಇಲ್ಲಿ ನಾನು umesh naduvinamani ದಲಿತ ಮುಖಂಡ ಬಂದು ವಿಚಾರಿಸಲಾಗಿ ಫೋಟೋ ನೋಡಿದಾಗ ಸರಿಯಾದ ಕ್ರಮಬದ್ಧವಾಗಿ ಗೋಡೆಗೆ ತೂಗು ಹಾಕಿದ್ದು, ಬೆಳಗ್ಗೆ ಅದನ್ನು ಅವರು ಏನೋ ಒಳಗಿನ ಟೈಲ್ಸ್ ಕ್ಲೀನ್ ಶಾಲೆ ಸ್ವಚ್ಛತೆ ಮಾಡುವಾಗ ಟಿಜರಿಯನ್ನು ಸರಿಸಿದಾಗ ಯಾರೋ ಒಂದು ಮುಖಂಡರು ಬಂದು ಫೋಟೋ ವಿಡಿಯೋ ಮಾಡ್ಕೊಂಡು ಹೋಗಿದ್ದು. ತದನಂತರ ಏನಾಗಿದೆ, ಅವರು ಶಾಲೆ ಶುಚಿ ಮಾಡುವಾಗ ಟಿಜರಿ ಸರಿಸಿದ್ದಾರೆ. ಯಾವುದೇ ರೀತಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಯಾವುದೇ ರೀತಿ ಅವಮಾನ ಮಾಡಿಲ್ಲ. ಯಾಕಂದರೆ ಇಲ್ಲಿ ಸ್ವತಃ ಪ್ರಿನ್ಸಿಪಾಲರು SC ಕಮ್ಯುನಿಟಿಯವರು ಹಾಗೂ ಸುಮಾರು ಜನ ಎಲ್ಲ ಊರಿನ ಎಲ್ಲ ಜಾತಿಯವರು ಇಲ್ಲಿ ಇದ್ದಾರೆ. ಯಾವುದೇ ರೀತಿ ಅಂಬೇಡ್ಕರ್ ಚಿತ್ರಕ್ಕೆ ಅವಮಾನ ಆಗಿಲ್ಲ. ಅದು ಸ್ವಚ್ಛತೆ ಮಾಡುವಾಗ ಫೋಟೋ ವಿಡಿಯೋ ಮಾಡಿದ್ದಾಗಿದೆ. ಇದಕ್ಕಾಗಿ ಯಾವುದೇ ರೀತಿ ನಾವು ಸ್ಥಳೀಯ SC ಕಮ್ಯುನಿಟಿಯವರು ಯಾವುದೇ ರೀತಿ ಇದು ಗೊಂದಲವನ್ನು ಸೃಷ್ಟಿ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಭಾವಚಿತ್ರಕ್ಕೆ ಯಾವುದೇ ರೀತಿ ಅವಮಾನ ಅಗಸಬಾಳ ಗ್ರಾಮದ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಆಗಿಲ್ಲ. ವಿನಾಕಾರಣ ಸುಳ್ಳು ಸುದ್ದಿ ಹಬ್ಸೋದು ಬೇಡ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.